ಹಾ, ನಮ್ ಸುನಿಲ್. ಹಾ, ಓಕೆ, ಕೇಳೋಣಲ್ಲ.
ಏನಕ್ಕ?
ಹಾ, ಸುನಿಲ್ ಅವರೇ, ಏನು ಹೊತ್ತು ತರುವೆ ಅಂದ್ರಲ್ಲ, ನಾನಿನ ಸೈಜ್ ಇದ್ರೆ ಹೆಂಗೆ ಬರ್ತೀರಿ?
ಹಾ,
ನಡ್ಕೊಂತ ಕರ್ಕೊಂಬರ್ತಾರ? ಹಾ, ಹೋಗ್ಲಿ. ಫಸ್ಟ್ ಲವ್ ನಮ್ಮ ತಂಗಿ ಮಾಡಿದ್ದ, ನೀವೇ ಮಾಡಿದ್ದ?
ಯಾರು? ನಾನು ಲವ್ವೇ ಮಾಡಿಲ್ಲ ಇನ್ನು. ಅಲ್ಲ, ಹುಡುಗಿರ್ ಸವಾಸನೆ ಬೇಡ ಅಂತ ಇನ್ನೂ ಹಂಗೆ ಇದ್ದೀನಿ.
ಏಯ್ ತಡಿ ತಡಿ, ಆಯ್ತು ತಡಿ. ಜೀವನದಲ್ಲಿ ಲವ್ ಮಾಡೋದು ಒಳ್ಳೇದ ಕೆಟ್ಟದ? ಆ
ನಿಮ್ ನಿಮ್ಗೆ ಹೆಂಗೆ?
ಆ ನಮಗ ನೋಡಿ, ಆಯ್ತು ತಡಿ.
ನಿಮ್ಗೆ ಹೆಂಗೆ?
ಫಿಫ್ಟಿ ಫಿಫ್ಟಿ ಪರ್ಸೆಂಟ್ ಹುಡುಗರು ಲವ್ ಮಾಡಿದ ಮೇಲೇನೆ ಸ್ವಲ್ಪ ಉತ್ತುಂಗಕ್ಕೆ ಬಂದಿರೋದು. ಫಿಫ್ಟಿ ಪರ್ಸೆಂಟ್ ಹುಡುಗರು ಅವ್ರು ಬಿಟ್ಟಂಗೆ, ಅವ್ರ ಇಷ್ಟದ ಪ್ರಕಾರ.
ಹಾ,
ಏ ಯಾಕೋ ಕಡಿಮೆ ಮಾಡ, ಯಾಕೋ ಯಾಕೋ ಕಡಿಮೆ ಮಾಡ. ಹಾಂ, ಓಕೆ, ನಾವೊಂದು ಹೇಳ್ತೀನಿ.
ಅಲ್ಲ, ಅವ್ರಿಗೆ ಹೆಂಗೆ ಹೆಂಗ್ ಮನಸ್ಸು ಬರುತ್ತೆ ಹಂಗಂಗೆ ಲವ್ ಮಾಡ್ತಾರೆ.
ಹಾಂ,
ಒಬ್ಬೊಬ್ರದ್ದು ಒಂದೊಂದ್ ತರ ಇರುತ್ತೆ.
ತಡಿ ತಡಿ ತಡಿ, ನೀವು ಲವ್ ಮಾಡಿದ್ದೀರಾ ಇಲ್ಲ?
ಇಲ್ಲ ಇಲ್ಲ.
ಹಾಂ, ನಾವೆಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿದ್ದೀವಿ. ಹಾಂ,
ಏ ಏ- ಏನ್ ನೋಡಿದೀರಾ? ಏನ್ ನೋಡಿರಿ?
ನಾವೆಲ್ಲ ನಿಮ್ಮ ಲವ್ ಸ್ಟೋರಿ ನೋಡಿದ್ದೀವಿ.
ಹೌದಾ? ಏನು?
ಎಲ್ಲರೂ ಮಾಡಿರ್ತಾರ, ಬಟ್ ಅವ್ರು ಹೇಳ್ಕೊಳಂಗಿಲ್ಲ, ಒಳಗೊಳಗೆ ಗುಮ್ಮ ಸುಗ್ತಾರ ಇರ್ತಾರ ಅಷ್ಟೇ. ಹಾ,
ಏ ಇಲ್ಲ.
ಆ ತಡಿ, ಒಂದು ವೇಳೆ ಲವ್, ಒಂದು ವೇಳೆ ಹುಡುಗರ ಹತ್ರ ಲವ್ ಆಗಿಲ್ಲ ಅಂದ್ರೆ ಕೊಟ್ಟಾರ ನಿನ್ನ ಕರ್ನಾಟಕ ರಾಜ್ಯ ಈ ಸಾಂಗ್ ಎಲ್ಲ ಬರೋಕ್ ಹೇಗೆ ಸಾಧ್ಯ?
ಹಾ, ಅದೇನಿಲ್ಲ, ನಿಮ್ಗೆ ಎಲ್ಲ ಬರುತ್ತಲ್ಲ, ಎಲ್ಲ ತರ ಆಡ್ತೀರ, ಅದು ಬಂದ್ರೆ ಮಾತ್ರ ಆಡ್ತೀರ ನೀವೆಲ್ಲ? ಹಂಗಲ್ಲ ಅದು. ಏ ಲವ್ ಮಾಡಿರ್ತೀವಪ್ಪ, ಇವಾಗ ಏನೋ ಬೆಲ್ಲೋ ಎಲ್ಲ ಏನೇನೋ ಮಾಡಿರ್ತೀವಿ, ಅದನ್ನೆಲ್ಲ ಬಂದು ಇಲ್ಲಿ ಹೇಳಕ್ಕಾಗತ್ತಾ? ಹಾ, ಅಷ್ಟೇ.
ಅದಕ್ಕೆ ಹೇಳೋದು ಗುಮ್ಮನ ಗುಸುಗ ಅಂತ. ಬಟ್ ಒಳಗೊಳಗೆ ಮಾಡ್ತಿರ್ತಾರೆ, ಯಾರಿಗೂ ಬಿಟ್ಕೊಡಂಗಿಲ್ಲ ಅವರು.
ಹಲೋ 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 ಅವಿ, ನೀವು ನಿಯತ್ತಾಗಿದ್ರೆ ನಾವ್ಯಾಗ ಜನಪದ ಹಾಡ್ತಿದ್ದೆವು?
ಹಾ,
ಯಾಕೋ ಹುಲಿ,
ನೀವು ನಿಯತ್ತಾಗಿದ್ದೆ ಅಂದ್ರೆ ನಾವ್ಯಾಕೆ ಹಾಡ್ತಿದ್ವಿ ಜನಪದ? ನಾವು ಹಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿವಿ ಇವಾಗ, ನಾವು ಹಾಡಕ್ ಸ್ಟಾರ್ಟ್ ಮಾಡ್ಬಿಟ್ಟಿವಿ.
ಮೊದಲು ನೀವು ನಿಯತ್ತಾಗಿರೋದು ಕಲೀರಿ ಮೊದಲ. ಅವಿ, ನೀವು ಪ್ರೀತಿಲೇ ಬಂದ್ರೆ ಜಿಮಕ್ ಜಿಮ ಕೊಡ ಪ್ರೀತಿ ಮಾಡ್ತೇವ, ನೀವು ಸೊಕ್ಕಿಲೆ ಬಂದ್ರೆ ಜಾಡಿಸಿ ಒದ್ದು ಕಳಿಸಿ ಬಿಡ್ತೇವ.
ಹಾ, ತಡಿ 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 ತಡಿ, ಎಷ್ಟು ಜನ ನಿಮ್ಮ ಹುಡುಗರು ಲವ್ ಮಾಡಿಂದ ಉದ್ಧಾರ ಆಗಿಲ್ಲ ಕೇಳು.
ಹೆಂಗೋಣ? ಹಾ, ಯಾರು ಆಗಿಲ್ಲ, ಯಾರು ಆಗಿಲ್ಲ ನೋಡ, ಯಾರು ಆಗಿಲ್ಲ.
ಆ ಸತ್ಯ ಲವರ್ ಮೇಲೆ ಆಣಿ.
ಹಾಕಿ ಬಿಡ್ರಿ ಅವನ ಅವನ ಸತ್ರ ಸಹಾಯ ಅವ್ರದಿಂದ.
ಎಷ್ಟು ಮಿಂಟ್ರಿ ಅದ ಸಾಯ್ಲಿ ಬಿಡು, ಮತ್ತೊಬ್ಬಾಕಿ ಸಿಗ್ತಾವ.
ಅವಿ, ಹುಡುಗಿಯರ ಕಾಲಾಗ ನಮ್ಮ ಹುಡುಗರು ಜರ್ಗಾ ಜಲ್ಕ್ ಹೋಗಿ ಬುರ್ಕ ತಗಸ್ಕೊಂಡ್ ಬಂದ ಮಂದಿ ಬಹಳ ಅದಾರ ಇಲ್ಲಿ. ಯಾವ್ದಕ್ಕೂ ಅಂಜಿಲ್ಲ, ಅಂಜಲು ಇಲ್ಲ. ಅದು ಹೆಚ್ಚು ಕಡಿಮೆ ಬಿಜಾಪುರ ಮಂದಿ, ಭೀಮಾ ತೀರ ಮಂದಿ ನೆನಪಿರ್ಲಿ. ಬಿಜಾಪುರ ಜಿಲ್ಲಾಗ ಇಡೀ ಉತ್ತರ ಕರ್ನಾಟಕ ಅಲ್ಲ, ಇಡೀ ಕರ್ನಾಟಕ ಬಿಜಾಪುರ ಅಂದ್ರೆ ನಡಗುತ್ತದೆ ಎಲ್ಲಿ ಬೇಕಾದಲ್ಲಿ.
ತಡಿ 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 ತಡಿ, ಆಯ್ತು.
ಭೀಮಾ ತೀರದಲ್ಲಿ ಎಷ್ಟಂದ್ರ ಸಾಕು ಹುಡುಗಿಯರ್.
ಥ-
ಇಂಜಿಗೇರಿ ಇಲ್ಲಿ ಹಗರಿಲ್ಲ ಇಂಜಿಗೇರಿ ಅದಕ್ಕೆ.
ಅವಿನ ಹಗರಿಲ್ಲ ಸಿಕ್ರ ಬೊಂಕ.
ತಡಿ, ನೀವು ಅವ್ ಯಾರು? ಅದಕ್ಕ ನಾವು ನಿಮ್ ಅದು ಆ- ನಾವು ನಿಮ್ ಹುಡುಗರ ಮೇಲೆ ಹಾಡಿವಿ.
ಅವಿ
ಆ ಕಡ ಮಾರ್ಯಾವ ಒಳಗ ಹೋರಿ ಗುಣದಾವ ನಾವು ಹಾಡಿವಿ ನಿಮ್ ಹುಡುಗರ ಮೇಲೆ, ನಾವೇನ್ ಬಿಟ್ಟಿವಿ?
ನಾ ನೋಡಾಕ ಹಿಂಗ್ ಅವಿ ನಾ ನೋಡಾಕ ಹಿಂಗ ತೆಳಗಿರ್ಬೇಕ್ರೆ ಹೈಟ್ ಕಂಬ ಪಾಯಿಂಟ್ ಜಾಸ್ತಿ ಅದ ನಮ್.
ಹಾ. ತಡಿ ತಡಿ ನೆ- ತಡಿ ಬಾಯಿಲೆ. ನೀವು ಎಷ್ಟು ಜನ ಜಾತ್ರೆಗೆ ಬಂದಾಗ ನಾವು ನಮ್ಮ ಗಂಡರ ಜೊತೆ ಬಂದಿರ್ತೀವಿ, ಅವನ ಮನ್ಯಾಗ ಬಿಟ್ಟು ಗೆಳತಿ ಜೋಡಿ ತೇರ್ ನೋಡಕ್ ಬಂದಿರ್ತೀವಿ.
ಹೌದು. ಹೌದು.
ನೀವು ನಿಮ್ ಗೆಳೆಯರ ಜೋಡಿ ತೇರ್ ನೋಡಕ್ ಬಂದಿರ್ತೀರಿ.
ಹೌದು.
ನಾವ್ ಈ ಸೈಡ್ ನಿಂತಿರ್ತೀವಿ, ನೀವು ಆ ಸೈಡ್ ನಿಂತಿರ್ತೀರಿ.
ಹೌದು.
ನಿಮ್ ಗೆಳೆಯರ ಜೊತೆಗೆ ನೀವು ಕುಂತ್ಕೊಂಡು ಏನ್ ಹೇಳ್ತೀರಿ ಗೊತ್ತೇನೆ?
ಏನಂತ?
ಲೇ ದೋಸ್ತ, ಅದು ಮಾಲ್ ಹಳೆ ನಂದ ನೋಡ್ಲಿ ಏಯ್!
ಸಹಜ.
ಅಂತೀರಿ.
ಇದು ನಮ್ಮ ಹೆಮ್ಮೆಯಿಂದ ಎದೆ ತಟ್ಟಿ ಹೇಳುವಂತ ವಿಷಯವೇ ಇದು. ಸಾಕ್ರ ಬಾಸ್, ಯಾವುದೇ ಹುಡುಗಿರ್ಲಿ ಲವ್ ಮಾಡಿದಾಗ ಹತ್ತು ವರ್ಷ ಅಲ್ಲ ಇಪ್ಪತ್ತು ವರ್ಷ ಬಿಟ್ಟು ಬಂದ್ರು ಆಕೆ ಮಗನ್ ನೋಡಿದಾಗ ತಕ್ಷಣ ಇವ್ರ ಅಪ್ಪ ಇವನೇ ಆಗಿದ್ರ ಚಲೋ ಆಕೆತ್ತಲ್ಲ ಅಂತ ಹೇಳಿ ಅನ್ಬೇಕು.
ಅದಕ್ಕ ಅದಕ್ಕ ಜೀವನದಲ್ಲಿ ಒಂದು ಮಾತು ಹೇಳ್ತೀನಿ, ಕರೆಕ್ಟಾಗಿ ಕೇಳ್ಕೊರಿ.
ಹೇಳು.
ಮಚಾನಕ್ ಹೋದಿ ಹೆಣ, ಮದುವೆ ಆಗೋದಿ ಹೆಣ್ಣು ಯಾವತ್ತೂ ಹೊಳ ಬರಂಗಿಲ್ಲ. ಲವ್ ಮಾಡೋದು ಮಾಡಬೇಡ್ರಿ. ಏನಿದ್ರು ಸಿಂಗಲ್ ಇದ್ದದ್ದು ಮಾಡ್ರಿ.
ಹುಡುಗ್ಯಾರು ಇರ್ತಾರ ಬಾಳ ಬಾಳ ಜಾನ, ಹುಡುಗ್ಯಾರು ಇರ್ತಾರ ಬಾಳ ಬಾಳ ಜಾನ, ಹುಡುಗರ ಮುಖ ನೋಡಿ ಹೇಳ್ತಾರ ಶಕುನ, ಅವ್ರು ಮಾಡೋದೆಲ್ಲ ಬರೀ ಪ್ಯಾಶನ, ಅವ್ರಿಗೇನ್ ಗೊತ್ತ್ರಿ ನಮ್ಮಂತ ಹರಿದ ಹುಡುಗರಿಗೆ ಆಗಂತ ಟೆನ್ಷನ್ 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 ಅಂತ.
ವಾವ್ ವಾವ್.
ಅಣ್ಣ ಒಂದ ಒಂದ್ ಮಾತಾಡಕ್ ಇಷ್ಟಪಡ್ತೀನಿ. ಬ್ಯೂಟಿ ಪಾರ್ಲರ್ದಾಗ ಕತ್ತುಗಳು ಹೋದ್ರು ಕುದುರೆ ಬರ್ತಾರ, ಬ್ಯೂಟಿ ಪಾರ್ಲರ್ದಾಗ ಕತ್ತುಗಳು ಹೋದ್ರು ಕುದುರೆ ಬರ್ತಾರಂತ, ಹಂಗ ಬಾರಿನೊಳಗ ಇಲ್ಲಿಗಳು ಹೋದ್ರು ಹೊಳ್ಳಿ ಬರಾಕ ಹುಲಿಗಳಾಗಿ ಬರ್ತಾರ.
ಅವಿ ಅವಿ ಆ ಹುಡುಗ.
ನಮ್ಮ ಅಣ್ಣಗಳಿಗೆ ಜ್ವರ ಚಪ್ಪಾಳೆ ಇರ್ಲಿ.
ರುಕೋ ತೋಡ, ರುಕೋ ರುಕೋ. ಹಾ ತಡಿ.
ಅವ ಅವ ಅಗೆ ಅವ ಅಗೆ ಅವ ತಡ ಬೋಲ್.
ಇಟ್ಟತನ ನೀ ನೀ ಡೈಲಾಗ್ ಹೊಡ್ದಲ್ಲ, ಇವಾಗ ನಾ ಹೊಡಿತೀನಿ ಕೇಳ.
ಹಾ ಹೊಡಿ ಹೊಡಿ ಹೊಡಿ.
ಗ್ಲಾಸ್ ಮೇಲೆ ಗ್ಲಾಸು, ನಮ್ಮ ಹೆಣ್ಮಕ್ಳು ಹೈ ಕ್ಲಾಸು.
ಹೌದು.
ಗ್ಲಾಸ್ ಮೇಲೆ ಗ್ಲಾಸು, ನಮ್ಮ ಹುಡುಗಿಯರು ಹೈ ಕ್ಲಾಸು. ನಮ್ಮ ಅಪ್ಪಗೊಂದು ಕಾಲ್ ಮಾಡಿದ್ರೆ ನೀವು ಸ್ಪಾಟ್ನಾಗ ಕಲಾಸು ಕಲಾಸು ಕಲಾಸು.
ಹಲೋ, ಗ್ಲಾಸ್ ಮೇಲೆ ಗ್ಲಾಸು ಕುಡಿತಾ ನಿಮ್ಮ ಅಪ್ಪ ಒಂದ್ ಗ್ಲಾಸ್ ಹಾಲು. ಹಾ, ಗ್ಲಾಸ್ ಮೇಲೆ ಗ್ಲಾಸು ಒಂದ್ ಹುಣಸು ಬಿಟ್ರೆ ನಿಮ್ಮ ಅಪ್ಪ ಪೂರಾ ಕಲಾಸು.
ಹಾ ಹಾ ಹಾ.
ಅವಿ ನೀವು ಆಟ ಕಲ್ತೀರಿ, ನಾವು ಕಲ್ತೇವ್. ಗ್ಲಾಸ್ ಮೇಲೆ ಗ್ಲಾಸ್ ಅಂತ ಎಲ್ಲಿ ಬಿಡ್ತೀರಿ ಆಟ ಇದನ್ನ?
ಅಲ್ಲ ಅಲ್ಲ, ಬುಲೆಟ್ ಚಾವಿ ಹಾಕ್ರಿ, ಎಂಬಸಿಕ ನಡೀರಿ.
ಅಣ್ಣಗಳ ಒಂದ್ ಮಾತು ಹೇಳ್ತೀನಿ ಕೇಳ್ರಿ, ಲಾಕಪ್ದಾಗಿರುವಂತ ಕೈದಿಗಳು ನಂಬ್ರಿ, ಲಾಕಪ್ದಾಗಿರುವಂತ ಕೈದಿ ನಂಬ್ರಿ, ಮೇಕಪ್ ಮಾಡ್ಕೊಂಡು ಹುಡುಗಿಯಾರ ನಂಬರ್ನ ಯಾವತ್ತೂ ನಂಬಕ್ ಹೋಗ್ಬೇಡ್ರಿ.
ಹಾ ಹಾ, ಅವನ್ ಮಾತಿಗೆ ಹುರುಪ್ ಹೆಚ್ಚಾಗಿ ತಳಗ್ ಬಿದ್ದಿ.
ಹಾ ಸೌಕರ್ ಹುಷಾರಿ ಪೋಯಪ್ಪ.
ಆ ಮೂರ ತಾಸ ಇರ್ತಾನ, ನಾನೇ ಕೊನೆ ತನ ಇರುವಕ್ಕಿ. ಆ ಒಟ್ಟ ಮಾತಿಗೆ ಮಾಡ್ಲಾಬೇಡ್ರಿ ನೋಡ್, ಕಲ್ಕಿ ಮಾತಿಗೆ ಮನಿ ಕೆಡ್ತೋ. ಕೇಳ್ರಿ, ಉದ್ದಾರ ಹಾಕಿರಿ.
ಅಣ್ಣ, ಹುಡುಗಿಯರ್ ಲವ್ ಮಾಡ್ಬೇಕಂದ್ರ ಅವ್ರ ಮುಖ ನೋಡಿ ಪ್ರೀತಿ ಮಾಡಬ್ಯಾಡ್ರಿ, ಇದು ನೋಡಿ ಪ್ರೀತಿ ಮಾಡ್ರಿ.
ಅಯ್ಯೋ, ನಿಮ್ಮ ಮನಸ್ಸು ಚೈನಾ ಚೈನಾ ಬಜಾರ್ ಇದ್ದಂಗ.
ಅವ್ವ ನಿಮ್ದೇ ನೋಡವ, ಗೌರ್ಮೆಂಟ್ ಬಜಾರ್ ಇದ್ದಂಗ ನಮ್ಗೆ ಗೊತ್ತೈತಿ ನಿಮ್ದೆಲ್ಲ.
ಅದ್ ನಾನು ಹೇಳ್ತಿ.
ಅಲ್ಲಿ ನಮ್ ಗೌರ್ಮೆಂಟ್ ಲೈನ್ ಸಿಗ್ತಾವ, ಕಾಲೇಜ್ ಐತಿ ನಮ್ಮ ಬಿಜಾಪುರದಾಗ.
ಆಕ್ಚುಲಿ ನಮ್ಮ ಹುಡುಗಿಯರ ಮಾತ್ ಕೇಳಿ ಜಾಸ್ತಿ ಜನ ಉದ್ಧಾರ ಆಗಿರಿ. ಕಳ್ಕೊಳಕ್ ಹೋಗ್ಬೇಡ್ರಿ. ಹಾ, ಕಳ್ಕೊಳಕ್ ಹೋಗ್ಬೇಡ್ರಿ, ಅದು ಇಟ್ಕೊಳ್ಳ್ರಿ.
ಯಾವುದು ಹಿಸ್ಟ್ರಿ ಇಲ್ಲ, ಹಿಸ್ಟ್ರಿ ಇಲ್ಲ. ಅದೇ
ಸುರೇಶಿ, ನಾ ಒಂದು ಮಾತು ಹೇಳ್ತೀನಿ ಕೇಳ. ಒಂದ್ ಒಂದು ಗಂಡಿನ ಯಶಸ್ವಿನ ಹಿಂದೆ ಹೆಣ್ಣ ಕಾರಣರಾಗಿರ್ತಾರ.
ಅದೆಲ್ಲ ನಿಮ್ಮ ಭ್ರಮೆ ಅದು. ನಮ್ಮ ನಮ್ಮ ಪ್ರಯತ್ನ, ನಮ್ಮ ಶಕ್ತಿ, ನಾವೆಲ್ಲ ಕಷ್ಟಪಟ್ಟು ನಾವು ಮುಂದೆ ಬಂದಿರ್ತೇವೆ.
ಆ ತಡಿ ತಡಿ, ಇದರಲ್ಲಿ ಹೆಣ್ಣು ಹೆಚ್ಚು ಅನ್ನೋದಕ್ಕೆ ಕಾರಣ ಹೇಳ್ತೀನಿ.
ಅವ್ರದ್ದು ಯಾಕೆ ಇದ್ರಾಗ? ಹಾ, ಹೇಳು ಹೇಳು.
ಈಗ ನಾವು ಭೂಮಿ ಮೇಲೆ ನಿಂತೀವಿಲ್ಲ, ಅದು ಒಂದು ಭೂಮಿ ತಾಯಿ ಹೆಣ್ಣು, ಅದು ಹೆಚ್ಚು.
ಹೌದು. ಹಾ,
ನೋಡಿ, ಇಲ್ಲೆಲ್ಲ ಪ್ರಕೃತಿ ಸೌಂದರ್ಯ ನಾವೇ, ಅದೇ ಹೆಚ್ಚು, ನೆನಪಿಟ್ಕೋ.
ಹೌದಾ?
ಹಾ.
ಓಕೆ, ಮತ್ತೆ ಮುಂದಿನ ತಯಾರಿಯಲ್ಲಿ ಬರ್ತೀವಿ.